ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣನ ಬಾಲ್ಯ ನೋಡ್ತಾ ಇದ್ವಿ. ಸಂಕೋಚವು ಬೇಡವಯ್ಯನ್ನ ಕೂಡ ಇರಲು ನೀ ವಂಚನೆ ಇಲ್ಲದೆ ಹೇಳು ಎಂದನು. ಅಕ್ರೂರನಿಗೆ ಹೇಳ್ತಾ ಇದ್ದಾನೆ ಕೃಷ್ಣ, ನಮ್ಮ ಜೊತೆಗಿದ್ದಿ, ಸಂಕೋಚ ಬೇಡ, ಏನು ಹೇಳು ಅಂತ ಕೇಳಿದಾಗ, ಬಿಲ್ಲ ಹಬ್ಬಕ್ಕೆ ನಿನ್ನಲ್ಲಿಗೆ ಕರೆಯ ಕಳುಹಿ ಬಲ್ಲಿದ ಕಂಸ ಕೊಲಿಸಬೇಕು ಎಂದನು. ಕೃಷ್ಣ ನನ್ನನ್ನು ಇಲ್ಲಿ ಯಾಕೆ ಕಳಿಸಿದ್ದಾನೆ ಅಂದರೆ ನಿನ್ನ ಹತ್ರ ಕಳಿಸಿದ್ದಾನೆ, ಬಿಲ್ಲ ಹಬ್ಬಕ್ಕೆ ಕರ್ಕೊಂಬ ಅಂತ ಅವನನ್ನು ಆ ನೆವ ಮಾಡಿಕೊಂಡು ನಿನ್ನ ಕೊಲ್ಲಬೇಕು ಅಂತ ಮಾಡಿದ್ದಾನು, ನಿನ್ನ ಕೊಲ್ಲಿಸ್ಬೇಕು ಅಂತ ಮಾಡಿದ್ದಾನೆ ಅಂತ ಹೇಳ್ತಾನೆ. ಹಬ್ಬದ ನೆವದಿ ನಿಮ್ಮಿಬ್ಬರ ಕರೆತರಿಸಿ ಕೊಬ್ಬಿದ ಕಂಸ ಕೊಲಿಸಬೇಕು ಎಂದನು. ಹಬ್ಬದ ನೆವವನ್ನು ಮಾಡಿಕೊಂಡು ನಿನ್ನನ್ನು ಬಲರಾಮನನ್ನು ಕರೆಸಿ ಸೊಕ್ಕಿದಂತಹ ಕಂಸ ನಿಮ್ಮನ್ನು ಕೊಲಿಸ್ಬೇಕು ಅಂತ ಮಾಡಿದ್ದಾನೆ ಅಂತ. ರಾಷ್ಟ್ರಕ್ಕೆ ಅರ್ಹ ನಮ್ಮ ಮಾತು ಳಯ್ಯನ ಮಾತು ಘಾತಿ ಮಾಡಿ ಇರಲಾಗುವುದು ಬರುವೆವೆಂದರು. ಅವನು ನಮ್ಮ ಸೋದರ ಮಾವ, ಅವನ ಮಾತನ್ನು ಮೀರ್ಲಿಕ್ಕಾಗೋದಿಲ್ಲ, ಬರ್ತೇವೆ ಅಂತಾನೆ ಕೃಷ್ಣ. ಸೋದರ ಮಾವನ ಮಾತು ಮೀರಲಾಗದು ಎಂದು ನಾಳೆ ಉದಯಕ್ಕೆ ರಥವ ತರಿಸು ಎಂದನು. ಸೋದರ ಮಾವನ ಮಾತನ್ನು ಮೀರ್ಲಿಕ್ಕಾಗೋದಿಲ್ಲ, ನಾಳೆ ಬೆಳಗ್ಗೆ ಅರುಣ ಸೂರ್ಯೋದಯಕ್ಕೆ ರಥವನ್ನು ತರಿಸು, ನಾವು ಬರ್ತೀವಿ ಅಂತಾನೆ. ನಂದಗೋಪನ ಕರೆದು ತುಂಬಿಸು ಪಾಲ್ಮೊಸರ ಮುಂಜಾನೆ ಎದ್ದು ಮದುರೆಗೆ ಹೋಗಬೇಕೆಂದ. ನಂದಗೋಪನ ಹತ್ರ ಬಂದು ಶ್ರೀಕೃಷ್ಣ ಹೇಳ್ತಾನಂತೆ, ಹಾಲು ಮೊಸರು ಒಂದು ಇದರಲ್ಲಿ ತುಂಬಿಸು, ಬೆಳಗ್ಗೆ ನಾವು ಎದ್ದು ಮಧುರೆಗೆ ಹೋಗ್ತೇವೆ ಅಂತಾನಂತೆ. ಮಧುರೆಗೆ ಹೋಗಬೇಕಾಗಿದೆ, ಅದಕ್ಕೆ ಹಾಲು ಮೊಸರು ಎಲ್ಲ ತುಂಬಿಸಿಡು ಅಂತ. ಅಂದ ಮಾತು ಕೇಳಿ ಬೇಗ ಬಂದನಾಗ ನಂದಗೋಪ ಚಂದದಿಂದ ಪಾಲ್ ಮೊಸರ ತುಂಬಿಸಿದನು. ಆ ಕೃಷ್ಣನ ಮಾತನ್ನು ಕೇಳಿ ನಂದಗೋಪ ಬಂದು ಹಾಲು ಮೊಸರು ಎಲ್ಲ ತುಂಬಿಸಿಟ್ಟಿದ್ದಾನೆ. ಸಾರಥಿ ರಥವ ತಂದು ಸ್ವಾಮಿ ಚಿತ್ತೈಸು ಎಂದ ತಾಯಿ ತಂದೆ ಚರಣಕ್ಕೆ ಎರಗಿದನಾಗ. ಸಾರಥಿ ರಥವನ್ನು ತೆಗೆದುಕೊಂಡು ಬಂದಿದ್ದಾನಂತೆ.
ನಂದಗೋಪನಿಗೂ ಯಶೋದೆಗೂ ನಮಸ್ಕಾರ ಮಾಡಿದ್ದಾನಂತೆ ಶ್ರೀಕೃಷ್ಣ. ಪೊಡವಂಟ ಮಕ್ಕಳ ಬಿಗಿದಪ್ಪಿ ತಕ್ಕೈಸಿ ಕಡಗಣ್ಣ ಜಲಗಳ ಸುರಿಸುತ್ತಿದ್ದರು. ಇಬ್ಬರು ವಸುದೇವ ದೇವಕಿ, ಯಶೋದೆ ನಂದ, ವಸುದೇವ ದೇವಕಿ ಯಶೋದೆ ನಂದ ಇಬ್ಬರು ಆ ಮಕ್ಕಳನ್ನು ಬಿಗಿದಪ್ಪಿಕೊಂಡು ಕಣ್ಣೀರು ಸುರಿಸ್ತಾ ಇದ್ದಾರೆ. ಚಿಕ್ಕವಾರು ರಾಮಕೃಷ್ಣರು ಪಟ್ಟಣದ ಗುರ್ತುವರ್ಯರು ಮೆಟ್ಯಾವು ಆನೆ ಕುದುರೆ ಎಂದಳೆ ಯಶೋದೆ. ಆಗ ಯಶೋದೆ ಅಂತಾಳಂತೆ, ಇನ್ನು ರಾಮಕೃಷ್ಣರು ಸಣ್ಣವರವರು, ಇಲ್ಲಿ ಹಳ್ಳಿಯಲ್ಲಿ ಬೆಳೆದವರು, ಗೋಕುಲದಲ್ಲಿ. ಆ ಪಟ್ಟಣದಲ್ಲಿ ಅವ್ರದ್ದು ಏನು ಗೊತ್ತಿಲ್ಲ, ಪಟ್ಟಣದಲ್ಲಿ ಏನಿರುತ್ತೆ ಅಂತ. ಅಲ್ಲಿ ಆನೆ ಕುದುರೆ ಎಲ್ಲ ಇರುತ್ತೆ. ಈ ಸಣ್ಣ ಮಕ್ಕಳಿಗೆ ಎಲ್ಲರೂ ತುಳಿದು ಹಾಕ್ಯಾವವು ಅಂತಾಳಂತೆ. ರಾಮಕೃಷ್ಣರಿಗೆ ನೀವು ಯಾವಾಗಲಾದರೂ ವಿಚಾರವನ್ನೆಣಿಸಬೇಡಿ ಎಂದ ಅಕ್ರೂರ. ಆಗ ಅಕ್ರೂರ ಹೇಳ್ತಾನಂತೆ, ರಾಮಕೃಷ್ಣರ ಬಗ್ಗೆ ಚಿಂತೆ ಮಾಡಬೇಡಿ, ನಾವೆಲ್ಲ ನೋಡ್ಕೋತೇವೆ ಅಂತ. ಅಕ್ರೂರ ನೀ ನಮಗೆ ಆತ್ಮಬಂಧುವಾದರೆ ಗಕ್ಕನೆ ಕಳಿಸುವುದು ಮಕ್ಕಳಾಣೆಯು. ಅವಾಗ ಹೇಳ್ತಾರಂತವರು ಯಶೋದೆ ನಂದ, ಮಕ್ಕಳ ಆಣೆ ಮಾಡಿ ಹೇಳ್ತಾ ಇದ್ದೇವೆ, ನೀವು ನಿಜವಾ ಅಕ್ರೂರ ನೀವು ನಿಜವಾಗ್ಲೂ ಆತ್ಮಬಂಧು ಆಗಿದ್ದರೆ ಬೇಗ ಕರ್ಕೊಂಡು ಹೋಗಿ ಬೇಗ ಕಳಿಸ್ಬಿಡ್ಬೇಕು, ಅಲ್ಲಿ ಇಟ್ಕೊಂಡು ಕೂಡಬೇಡ ಅವನನ್ನು. ಮಾವ ಕಂಸ ಹಬ್ಬವನ್ನು ಮಾಡಿಸಿದ ಮರುದಿನಕ್ಕೆ ನಾನೇ ಕಳಿಸೇನು ಕಳುಹಿಸೇನು ಎಂದು ವಿಚಾರ ಬೇಡಂದ. ಮಾವ ಕಂಸ ಆ ಹಬ್ಬವನ್ನು ಮಾಡಿದ ಕ್ಷಣ ಮಾರನೇ ದಿವಸವೇ ಮರು ದಿವಸವೇ ಕಳಿಸ್ತೇನೆ ಅಂತ ಹೇಳ್ತಾ ಇದ್ದಾನೆ. ಕಷ್ಟದಿಂದ ರಾಮಕೃಷ್ಣರ ಬಿಟ್ಟು ರೋಹಿಣಿ ಯಶೋದೆಯರು ಕಟ್ಟೆ ಹಂದರದ ಬಾಗಿಲಿಗೆ ಬಂದರು. ರೋಹಿಣಿ ಯಶೋದಾರು ಬಲರಾಮಕೃಷ್ಣನನ್ನು ಬಿಟ್ಟು ಬಹಳ ತ್ರಾಸಾಯ್ತಂತೆ. ಇಷ್ಟು ದಿವಸ ಮಕ್ಕಳನ್ನು ಬೆಳೆಸಿದ್ದಾರೆ, ಅವ್ರನ್ನ ಬಿಟ್ಟಿರೋದು ಹೇಗೆ ಅಂತ ಹೇಳಿ ಬಾಗಿಲ ಹತ್ರ ಬಂದು ನಿಂತಿದ್ದಾರೆ. ರಂಗನಿಲ್ಲದರಮನೆ ಅಂಧಕಾರವಾಯಿತು, ವೃಂದಾವನು ನಮಗೆ ಒಂದು ರುಂಧ್ಯವಾಯಿತು. ಆವಾಗ ಅವರಂತಾರಂತೆ, ಶ್ರೀಕೃಷ್ಣ ಬಲರಾಮ ಇಲ್ಲದೆ ಇರುವಂತಹ ಈ ವೃಂದಾವನ ನಮಗೆ ಒಳ್ಳೆ ಕತ್ಲೆ ಮನೆಯೊಳಗಿದ್ದಂಗೆ ಆಗ್ತಾ ಇದೆ, ಇರ್ಲಿಕ್ಕೆ ನಮ್ಮ ಮನಸ್ಸೇ ಬರ್ತಾ ಇಲ್ಲ. ಗೋವಿಂದನಿಲ್ಲದರಮನೆಯು ಅಂಧಕಾರವಾಯಿತು, ಗೋಕುಲವೇ ನಮಗೆ ಒಂದು ಗೋಡೆಯಾಯಿತು. ಪರಮಾತ್ಮ ಶ್ರೀಕೃಷ್ಣ ಇಲ್ಲದೆ ಇರುವಂತಹ ಈ ಮನೆ, ಈ ಗೋಕುಲ ಒಳ್ಳೆ ಅಂಧಕಾರವಾಗಿದೆ. ಗೋಕುಲ ನಮಗೆ ಒಂದು ಗೋಡೆಯಂತಿದೆ, ಕೃಷ್ಣನನ್ನು ನಮ್ಮನ್ನು ದೂರ ಮಾಡಿದೆ ಅದು. ಬೆಳಗು ಜಾವದಲ್ಲಿ ಕೆಡದೆಯರು ಮೊಸರುಗಳ ಕಡೆಯುತ್ತ ಪಾಡಿದರೆ ಕಮಲನಾಭನ.
ಗೋಕುಲದ ಸ್ತ್ರೀಯರು ಬೆಳಗು ಜಾವದಲ್ಲಿ ಪರಮಾತ್ಮನನ್ನ ಸ್ತೋತ್ರ ಮಾಡುತ್ತಾ ಹಾಲು ಮೊಸರನ್ನು ಕಡಿತಾ ಇದ್ದಾರೆ. ಕಮಲಮುಖಿಯರ ಧ್ವನಿಯು ಸುರಲೋಕಕ್ಕೆ ಮುಟ್ಟಿತು, ಕಡಗದ ಕಂಕಣದ ರಭಸ ಜಗಕ್ಕೆ ತುಂಬಿತು. ಆ ಕಮಲಮುಖಿಯರು ಹಾಡಿದಂತಹ ಆ ಧ್ವನಿ ದೇವಲೋಕಕ್ಕೆ ಮುಟ್ಟಿದೆಯಂತೆ. ಅವರು ಕಡಿಯುವ ರಭಸಕ್ಕೆ, ಅವರ ಕೈಯಲ್ಲಿರುವ ಕಡಗ ಕಂಕಣ ರಭಸಕ್ಕೆ ಆ ರಭಸ ಎಲ್ಲ ಕಡೆಗೂ, ಆ ಧ್ವನಿ ಎಲ್ಲ ಕಡೆಗೂ ತುಂಬಿದೆಯಂತೆ ಜಗದಲ್ಲಿ. ದೀಪಂಗಳ ಹಚ್ಚಿಕೊಂಡು ಶ್ರೀಪತಿಯ ಪಾಡುತ್ತ ಗೋಪಸ್ತ್ರೀಯರು ಮೊಸರು ಕಡಿಯುತ್ತಿದ್ದರು. ದೇವ್ರ ಮುಂದೆ ದೀಪ ಹಚ್ಚಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಸ್ತೋತ್ರವನ್ನು ಮಾಡುತ್ತಾ ಆ ಗೋಪಿಕಾ ಸ್ತ್ರೀಯರು ಮೊಸರು ಕಡಿತಾ ಇದ್ರಂತೆ. ಮೊಸರು ಕಡೆದು ನಾರಿಯರು ನೀರಿಗೆ ಹೋಗು ಹೊರ ಹೋಗುತ್ತಿರಲು ಊರ ಮುಂದೆ ಕೃಷ್ಣನ ತೇರು ಕಂಡರು. ಮೊಸರೆಲ್ಲ ಕರೆದು ಇನ್ನು ನೀರು ತೆಗೆದುಕೊಂಡು ಬರಬೇಕು ಅಂತ ಹೇಳಿ ಹೊರಗೆ ಬಂದಿದ್ದಾರೆ. ಹೊರಗೆ ಬಂದರೆ ಊರ ಮುಂದೆ ರಥ ಕಾಣಿಸಿದೆ. ಫುಲ್ಲಮಾಭನ ರಥವು ಇಲ್ಲಿಗ್ಯಾಕೆ ಬಂದಿತಮ್ಮ, ಎಲ್ಲಿಯೋ ಪಯಣವೆಂದು ತಲ್ಲಣಿಸಿದರು. ಇಲ್ಯಾಕೆ ಬಂದಿದೆ ರಥ, ಮತ್ತೆಲ್ಲಿ ಪ್ರಯಾಣ ಹೊರಟಿದ್ದಾನೆ ಇವನು? ಮತ್ತೆ ಗಾಬರಿ ಆದರಂತೆ. ಎಲ್ಲರೂ ಗಾಬರಿಯಾಗಿ ಕೂತಿದ್ದಾರೆ. ಎಲ್ಲಿಯ ಪಯಣವಮ್ಮ, ಎತ್ತಣ ಹಬ್ಬವಮ್ಮ, ಮೃತ್ಯುವಾಗಿ ಅಕ್ರೂರ ಕರೆಯ ಬಂದನು. ಎಲ್ಲಿ ಪಯಣ, ಎಲ್ಲಿ ಪ್ರಯಾಣ, ಎಲ್ಲಿ ಹಬ್ಬ? ಅಕ್ರೂರ ಬಂದಿದ್ದಾನ, ಅವನೇ ಮೃತ್ಯುವಾಗಿ ಬಂದಿದ್ದಾನೆ. ಶ್ರೀಕೃಷ್ಣ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾನೆ, ಅದಕ್ಕೆ ಬಂದಿದ್ದ ರಥ. ಅಕ್ರೂರನೆಂಬ ಪಾಪೆ ಯಾವ ಕಡೆಯಲ್ಲಿರುವನು, ಗೋಪಿಯರೆಲ್ಲ ಹೋಗಿ ಹತ್ತು ಬರೋಣ. ಆ ಪಾಪಿಯಾದ ಅಕ್ರೂರ ಎಲ್ಲಿದ್ದಾನೆ ಹೇಳ್ರಿ ನಮ್ಗೆ, ನಾವೆಲ್ಲರೂ ಹೋಗಿ ಅವನ ಮುಂದೆ ಹತ್ತು ಶ್ರೀಕೃಷ್ಣನ ಕರ್ಕೊಂಡು ಹೋಗಬೇಡ ಅಂತ ಹೇಳ್ತೇವೆ. ಬಾಲಕಿಯಾರೆಲ್ಲರೂ ತೇರು ಸುತ್ತ ಮುತ್ತಿಕೊಂಡು ಯಾವಲ್ಲಿಗೆ ಹೋದೆ ರಂಗನೆನುತ್ತಲಿದ್ದರು. ಎಲ್ಲರೂ ಆ ತೇರಿನ ಸುತ್ತ ಸುತ್ತಕೊಂಡಿದ್ದಾರೆ ಎಲ್ಲ ಬಾಲಕಿಯರು. ಸುತ್ತಿ ಕೇಳ್ತಾ ಇದ್ದಾರೆ, ಎಲ್ಲಿಗೆ ಹೊರಟಿದ್ದೆ ಕೃಷ್ಣ ಅಂತ ಕೃಷ್ಣನ ಕೇಳ್ತಾ ಇದ್ದಾರೆ. ಪಟ್ಟಣಕ್ಕೆ ಹೋಗಿ ನೆಂಟರಿಷ್ಟರನ್ನೇ ಕಂಡು ಗಕ್ಕನೇ ಬರುವೆನೆಂದು ಹೇಳುತ್ತಿದ್ದನು. ಆಗ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಪಟ್ಟಣಕ್ಕೆ ಹೋಗ್ತೇನೆ, ಅಲ್ಲಿರುವ ನನ್ನ ನೆಂಟ ಇಷ್ಟರನ್ನೆಲ್ಲ ಕಂಡು ತಕ್ಷಣದಲ್ಲಿ ಗಕ್ಕನೆ ಅಂತ ಇದ್ದಾನೆ, ತಕ್ಷಣದಲ್ಲಿ ಬಂದ್ಬಿಡ್ತೇನೆ.
ಚಿಂತೆ ಮಾಡಬೇಡ್ರಿ ಅಂತ ಇದ್ದಾನೆ. ಪಟ್ಟಣದ ನಾರಿಯಾರ ಪ್ರೌಢತನವ ಕಂಡರೆ ಬಿಟ್ಟು ಬರಲು ಮನಸ್ಸು ಉಂಟೆ ಎನ್ನುತ್ತಲಿದ್ದರು. ಆ ಪಟ್ಟಣದ ಹೆಂಗಸರ ಆ ಪ್ರೌಢತನವನ್ನು ಕಂಡು ನಿನಗೆ ಬಿಟ್ಟು ಬರ್ಲಿಕ್ಕೆ ಮನಸ್ಸು ಬರ್ತದೇನೋ? ಬಾಲ ಬಾಲಾಪ್ಯದಾರಭ್ಯ ಕೂಡಿ ಆಡಿದ ಸ್ನೇಹದಿಂದ ಬಾಹೆನೂ ನಾನು ನಿಮಗೆ ತಪ್ಪೆನೆಂದನು. ಬಾಲ್ಯದಿಂದ ನಿಮ್ಮ ಜೊತೆಗೇ ಆಡಿದ್ದೇನೆ, ನಿಮ್ಮ ಜೊತೆಗೇ ಇದ್ದೇನೆ, ಸ್ನೇಹದಿಂದ ಇದ್ದೇನೆ, ಬಂದೇ ಬರ್ತೇನೆ, ಚಿಂತೆ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದಾನೆ. ಇಂದು ಮುಖಿಯರೆಲ್ಲ ಕೂಡಿ ಅಂದಣವ ಸುತ್ತಿಕೊಂಡು ಕೊಂಡು ಹೋಗು ಕೃಷ್ಣ ನಮ್ಮ ನೆನುತ್ತಲಿದ್ದರು. ಆ ಇದಕ್ಕೆ ಅಂದಣವನ್ನೆಲ್ಲ ಸುತ್ತಕೊಂಡು ಎಲ್ಲರೂ ಹೇಳ್ತಾ ಇದ್ದಾರೆ, ನಮ್ಮನ್ನು ಕರ್ಕೊಂಡು ಹೋಗು, ನೀವೊಬ್ಬನೇ ಹೋಗ್ಬೇಡ, ನಮ್ಮನ್ನು ಕರ್ಕೊಂಡು ಹೋಗು ಕೃಷ್ಣ ಅಂತ ಹೇಳ್ತಾ ಇದ್ದಾರೆ. ಅವರ ಕಳುಹ ಕಳುಹುದ ತನಕ ತನಗೆ ಪಯಾಣ ಮುದ್ ಪಯಣ ಮುಂದಾಗದೆಂದು ಗಕ್ಕನೇ ರಥವ ಬಿಟ್ಟು ಕೆಳಗೆ ಇಳಿದನು. ಈ ಗೋಪಿಕಾ ಸ್ತ್ರೀಯರು ನಾನು ಬಿಡೋದಿಲ್ಲ, ಇವರು ಬಿಡ ಬಿಡದೆ ಅದು ನನ್ನ ಪ್ರಯಾಣ ಆಗೋದೇ ಇಲ್ಲ, ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದು ಕೃಷ್ಣ ತಕ್ಷಣದಲ್ಲಿ ರಥವನ್ನು ಎಳೆದು ಕೆಳಗೆ ಬಂದಿದ್ದಾನೆ. ಬಹಳ ಒಡಂಬಡಿಕೆ ಹೇಳಿ ಬಾಯ ತಾಂಬೂಲ ಕೊಟ್ಟು ನಾಳೆ ಬರುವನೆಂದು ಕೆಲರ ಹೇಳಿ ಕಳುಹಿದ. ಕೆಳಗಿಳಿದು ಬಂದು ಹೇಳ್ತಾ ಇದ್ದಾನೆ, ಏನು ಚಿಂತೆ ಮಾಡಬೇಡ್ರಿ, ತಾಂಬೂಲವನ್ನು ಅವರಿಗೆ ಕೊಟ್ಟು ನಾಳೆನೇ ಬರ್ತೇನೆ ಅಂತ ಹೇಳಿ ಕೆಲವರನ್ನು ಕಳಿಸಿದ್ದಾನೆ. ನಂದಗೋಪನ ಆಣೆ ನಾನಿಂದರೆ ನಿಮ್ಮಾಣೆ ಹಾಗೆಂದು ಒಡಂಬಡಿಸಿ ಮುಂದೆ ನಡೆದನು. ಕೃಷ್ಣ ಹೇಳ್ತಾನೆ, ನಂದಗೋಪನ ಆಣೆಯನ್ನು ಮಾಡ್ತಾ ಇದ್ದೇನೆ, ನಿಮ್ಮ ಆಣೆಯನ್ನು ಮಾಡ್ತೇನೆ, ನಾನು ನಿಲ್ಲೋದಿಲ್ಲ, ತಕ್ಷಣದಲ್ಲಿ ಬರ್ತೇನೆ ಅಂತ ಹೇಳಿ ಅವರಿಗೆಲ್ಲ ಸಮಾಧಾನ ಮಾಡಿ ಮುಂದೆ ಹೊರಟಿದ್ದಾನೆ. ಕಾಳಂದಿಯ ತೀರದಲ್ಲಿ ಸಂಧ್ಯಾವಂದನೆಗೆಂದು ಅಂದು ರಾಮಕೃಷ್ಣರ ಕ್ರೂರ ಬರುತ್ತಲಿದ್ದರು. ಕಾಳಂದಿಯ ತೀರದಲ್ಲಿ ಸಂಧ್ಯಾವಂದನೆಗೆಂದು ಅವತ್ತು ರಾಮ ಕೃಷ್ಣ ಅಕ್ರೂರ ಬರ್ತಾ ಇದ್ದಾರೆ. ಅಕ್ರೂರ ನೀರೊಳಗೆ ಮುಳುಗಿ ಅರ್ಘ್ಯಾರ್ಪಣವ ಮಾಡುತ್ತಿರಲು ಕೃಷ್ಣರಾಮನ ಕಂಡ ಆಶ್ಚರ್ಯಪಟ್ಟನು. ಅಕ್ರೂರ ಸಂಧ್ಯಾವಂದನೆ ಮಾಡ್ತೇನೆ ಅಂತ ಹೇಳಿ ನೀರೊಳಗೆ ಮುಳುಗಿದ್ದಾನೆ.
ಮುಳುಗಿ ಎದ್ದು ಅರ್ಘ್ಯ ಕೊಡ್ತಾ ಇರಬೇಕಾದ್ರೆ ಕೃಷ್ಣರಾಮರನ್ನು ಕಂಡು ಆಶ್ಚರ್ಯಪಡ್ತಾನಂತೆ. ರಥದಲ್ಲಿ ಕೂಡಿಸಿ ಬಂದೀನಿ, ಇಲ್ಯಾಕೆ ನೀರನ್ನ ಕಾಣಿಸ್ಲಿಕ್ಕತ್ತಾರೆ ಇವರು? ರಥದ ಮೇಲೆ ರಾಮಕೃಷ್ಣರು ರಾಯರಾಗುತ್ತಿರಲು ಮತಿವಂತನಾದನೆಂದು ಮರಳಿ ಮುಳುಗಿದ. ರಥದಲ್ಲಿ ಶ್ರೀಕೃಷ್ಣ ಬಲರಾಮನನ್ನು ಕಂಡು ಆಗ ಮತ್ತೆ ನೀರಿನಲ್ಲಿ ಮುಳುಗಿದ್ದಾನಂತೆ ಅಕ್ರೂರ. ಒಂದು ನೀರೊಳಗೆ ಮುಳುಗೆ ಒಂದು ಶೇಷನ ಕಂಡು ಇಂದು ಮುಳುಗೆ ಇಂದಿರಾಪತಿಯ ಕಂಡನು. ಒಂದ್ಸಲ ಮುಳುಗಿದ ತಕ್ಷಣ ಶೇಷದೇವ್ರನ್ನ ಕಾಣ್ತಾನಂತೆ. ಇನ್ನೊಂದು ಸಲ ಮುಳುಗಿದ ತಕ್ಷಣ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಕಾಣ್ತಾನಂತೆ. ಇಂದಿರಾಪತಿಯ ಸುತ್ತ ವೃಂದಾರಕರು ನೆರೆದು ವಂದಿಸೆ ಓಲಗವ ಕೊಡುವ ಚಂದವ ಕಂಡನು. ಆ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಸುತ್ತ ದೇವತೆಗಳೆಲ್ಲರೂ ಸೇರಿದ್ದಾರಂತೆ, ನಮಸ್ಕಾರ ಮಾಡ್ತಾ ಇದ್ದಾರಂತೆ, ಓಲಗವನ್ನು ಬಾರಿಸ್ತಾ ಇದ್ದಾರಂತೆ. ಹಾರ ಮುಕುಟ ಪೀತಾಂಬರಧರ ನೀಲವರ್ಣನ ಕೂಡೆ ಬಲರಾಮ ನಿರುತಿರಲು ಕಂಡನು. ಪೀತಾಂಬರನ ಉಟ್ಕೊಂಡಿದ್ದಾನೆ ನೀಲವರ್ಣನಾಗಿರುವಂತಹ ಪರಮಾತ್ಮ. ಹಾರವನ್ನು ಧರಿಸಿದ್ದಾನೆ, ಕಿರೀಟವನ್ನು ಧರಿಸಿದ್ದಾನೆ. ಅವನ ಜೊತೆಗೆ ಬಲರಾಮ ಇದ್ದದ್ದನ್ನು ನೋಡಿದ್ದಾನಂತೆ ಅಕ್ರೂರ. ಕಂಡನಾಗ ಅಕ್ರೂರ ಕೈಯ ಮುಗಿದು ಸ್ತುತಿಯ ಮಾಡಿ ಇಂದು ಎನ್ನ ಜನ್ಮ ಸಾಫಲ್ಯವೆಂದನು. ಆಗ ಅಕ್ರೂರ ಆ ಪರಮಾತ್ಮನ ಶ್ರೀಕೃಷ್ಣನನ್ನು ಬಲರಾಮನನ್ನು ಕಂಡು ಕೈಯನ್ನು ಮುಗಿದು ಸ್ತೋತ್ರವನ್ನು ಮಾಡಿ ಹೇಳ್ತಾ ಇದ್ದಾನೆ. ಪರಮಾತ್ಮನ ಸ್ತೋತ್ರವನ್ನು ಮಾಡಿ ಇಂದು ನನ್ನ ಜನ್ಮ ಸಾಫಲ್ಯ ಸಫಲವಾಯಿತು ಅಂತ ಇದ್ದಾನೆ. ಕಾಳಂದಿಯ ತೀರದಲ್ಲಿ ನಿತ್ಯ ಕರ್ಮವನ್ನು ಮುಗಿಸಿ ಆನಂದದಿಂದ ರಥವನ್ನೇರಿ ಬಂದನ ಅಕ್ರೂರ. ಆ ಕಾಳಂದಿಯ ತೀರದಲ್ಲಿ ತನ್ನ ನಿತ್ಯ ಕರ್ಮವನ್ನು ಮಾಡಿ ಆನಂದದಿಂದ ಸಂತೋಷದಿಂದ ರಥವನ್ನೇರಲಿಕ್ಕೆ ಬಂದಿದ್ದಾನಂತ ಅಕ್ರೂರ. ಏನು ಕಂಡಿಯ ಕ್ರೂರ ಎಂದಿನಂತೆಲ್ಲ ಮುಖವು ಆನಂದದಿಂದ ಭರಿತನಾಗುವುದೆಂದನು ಭರಿತನಾಗಿಹುದೆಂದರು. ಆಗ ಬಲರಾಮ ಕೃಷ್ಣ ಇಬ್ಬರು ಕೇಳ್ತಾರಂತೆ, ಏನು ಕ್ರೂರ, ಎಷ್ಟು ಸಂತೋಷವಾಗಿದೆ ನಿನ್ನ ಮುಖ, ಏನು ನೋಡಿದೆಪ್ಪ ಅಷ್ಟು ಆನಂದದಿಂದ ಇದ್ದಿ ಹೇಳು ಅಂತ ಇದ್ದಾರೆ. ಸ್ಥಳದಲ್ಲಾಗಲಿ ಜಲದಲ್ಲಾಗಲಿ ಗಿರಿಗೌಹರದಲ್ಲಾಗಲಿ ಕಿರಿಯ ಏನು ಕಂಡೆ ಎಂದು ಕೃಷ್ಣನು. ಸ್ಥಳದಲ್ಲಿ ಸ್ಥಳದಲ್ಲಿ ಕಂಡಿಯಾ, ಜಲದಲ್ಲಿ ಕಂಡಿಯಾ, ಆ ಗುಡ್ಡದಲ್ಲಿ ಕಂಡಿಯಾ, ಗುಹೆಯಲ್ಲಿ ಕಂಡಿಯಾ, ಕಿರಿಯಯ್ಯ ಚಿಕ್ಕಪ್ಪ ಏನು ಕಂಡಿ ಹೇಳು ಅಂಥೇಳಿ ಕೃಷ್ಣ ಹೇಳ್ತಾ ಇದ್ದಾನೆ. ಆಕಾಶದಲ್ಲಾಗಲಿ ಅಂತರಿಕ್ಷದಲ್ಲಾಗಲಿ ಆಶ್ಚರ್ಯವೇನು ಕಂಡಿಯ ಚಿಕ್ಕಪ್ಪನೆಂದನು. ಆಕಾಶದಲ್ಲಿ ಏನಾರು ಕಂಡೇನೋ, ಅಂತರಿಕ್ಷದಲ್ಲಿ ಕಂಡ್ಯಾ? ಏನು ಆಶ್ಚರ್ಯ ಕಂಡಿದ್ದಿ ಹೇಳಪ್ಪ ಚಿಕ್ಕಪ್ಪ, ನಮಗೂ ಸ್ವಲ್ಪ ಹೇಳು ಅಂತ ಇದ್ದಾನೆ. ಸ್ಥಳದಲ್ಲಿ ನೋಡಿದರು ನೀನೆ, ಜಲದಲ್ಲಿ ನೋಡಿದರು ನೀನೆ, ಅಣುರೇಣು ತೃಣಕಾಷ್ಟ ಪರಿಪೂರ್ಣ ನೀನೆ. ಆಗ ಅಕ್ರೂರ ಹೇಳ್ತಾನೆ, ಏನು ಹೇಳಿ ಕೃಷ್ಣ, ಸ್ಥಳದಲ್ಲಿ ನೋಡಿದ್ರು ನೀನೇ ಕಾಣಿಸ್ತಾ ಇದೀಯ, ಆ ನೀರಿನಲ್ಲಿ ನೋಡಿದ್ರು ನೀನೇ ಕಾಣಿಸ್ತಾ ಇದೀಯ, ಆಕಾಶದಲ್ಲಿ ನೋಡಿದ್ರು ನೀನೇ ಕಾಣಿಸ್ತಾ ಇದೀಯ, ಅಣು ರೇಣು ತೃಣ ಕಾಷ್ಟಯ ಸರ್ವತ್ರದಲ್ಲಿ ಪರಿಪೂರ್ಣನಾಗಿ ಬರುವಂತಹ ಪರಮಾತ್ಮ, ಸರ್ವತ್ರ ವ್ಯಾಪ್ತನಾಗಿರುವಂತಹ ನೀನೇ ಕಾಣ್ತಾ ಇದ್ದಿ ಕೃಷ್ಣ, ಎಲ್ಲಿ ನೋಡಿದ್ರಲ್ಲಿ ನೀನೇ ಕಾಣಿಸ್ತಾ ಇದ್ದಿ. ಆಕಾಶದಲ್ಲಿ ನೀನೇ, ಅಂತರಿಕ್ಷದಲ್ಲಿ ನೀನೇ, ಸ್ವಾಮಿ ನಿನ್ನ ಮಹಿಮೆ ಆಶ್ಚರ್ಯವೆಂದನು. ಅಕ್ರೂರ ಅಂತಾನಂತೆ, ಆಕಾಶದಲ್ಲೂ ನೀನೇ ಕಾಣಿಸ್ತಾ ಇದ್ದಿ, ಅಂತರಿಕ್ಷದಲ್ಲೂ ನೀನೇ ಕಾಣಿಸ್ತಾ ಇದ್ದಿ ಸ್ವಾಮಿ ಶ್ರೀಕೃಷ್ಣ, ನಿನ್ನ ಮಹಿಮೆ ಅಪಾರವಾಗಿದೆಯಪ್ಪ, ಆಶ್ಚರ್ಯದಿಂದ ತುಂಬಿಕೊಂಡಿದೆ. ಆದಿವೇದಗಳಿಂದ ಜಭವರು ನಿನ್ನ ಮಹಿಮೆ ಎಂತ ಪೊಗಳಲರಿಯರಂತೆ ಪರಬ್ರಹ್ಮನೇ. ಅನಂತ ವೇದಗಳಿಂದ ಬ್ರಹ್ಮಾದಿ ದೇವತೆಗಳು, ರುದ್ರದೇವರು ನಿನ್ನ ಮಹಿಮೆ ಪೊಗಳಲಿಕ್ಕಾಗ್ತಾ ಇಲ್ಲ, ಅಂತಹ ಪರಬ್ರಹ್ಮನೇ ಆಗಿದ್ದಿ, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟ ಅಂತ ಪರಮಾತ್ಮನೇ ಆಗಿದ್ಯಪ್ಪ ನೀನು. ಅನಂತ ವೇದಗಳಿಂದ ಜಭವರು ನಿನ್ನ ಗುಣವ ತಾವು ಪೊಗಳರಿಯರಂತೆ ಪರಬ್ರಹ್ಮನೇ. ಸರ್ವೋತ್ತಮನಾಗಿರುವಂತಹ ಪರಬ್ರಹ್ಮನಾಗಿರುವಂತಹ ಆ ಬ್ರಹ್ಮಾದಿ ದೇವತೆಗಳಿಂದಲೂ ಶ್ರೇಷ್ಠನಾಗಿರುವಂತಹ ಹೇ ಶ್ರೀಕೃಷ್ಣ, ಅನಂತ ವೇದಗಳು ನಿನ್ನನ್ನು ಹೊಗಳಿಕ್ಕಾಗ್ತಾ ಇಲ್ಲ. ಅನಂತ ವೇದಗಳಿಂದ ಬ್ರಹ್ಮಾದಿ ದೇವತೆಗಳು, ರುದ್ರರು ಇವತ್ತಿಗೂ ನೀನು ಪೂರ್ತಿಯಾಗಿ ಹೊಗಳಿಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬರಲೇ ಇಲ್ಲವೆಂಬ ಮಾವ ಬಹಳ ವಿಚಾರ ಮಾಡುವ ತರಿಯ ಬೇಡಂಡೆ ಹೊತ್ತು ಹೋಯಿತೆಂದನು. ನೀನು ಬರಲಿಲ್ಲ ಅಂತ ಹೇಳಿ ಮಾವ ಕಂಸ ವಿಚಾರ ಮಾಡ್ತಾ ಇದ್ದಾನೆ, ನಡಿ ಅಂತ ಹೇಳ್ತಾ ಇದ್ದಾನೆ. ರವಿಕಾಂತಿ ಮನ್ನಿಸಲು ಪುರದ ಬಾಗಿಲನ್ನು ಹಾಕಿ ಅಂದು ರಾಮಕೃಷ್ಣರು ತಾವು ಬರುತ್ತಲಿದ್ದರು. ಸೂರ್ಯಾಸ್ತ ಆದಾಕ್ಷಣ ಪುರದ ಬಾಗಿಲನ್ನು ಹಾಕಿ ರಾಮಕೃಷ್ಣರು ಬರ್ತಾ ಇದ್ದಾರಂತೆ. ಊರ ಮುಂದೆ ಕಂಸನ ಭೇರಿ ಏರುತ್ತಿರಲು ಕಂಡು ಚೂರ್ಣವ ಮಾಡಿದರು ತವಕದಿಂದಲೇ. ಆ ಕಂಸನ ಭೇರಿ ಬರ್ತಾ ಇದೆಯಂತೆ, ಭೇರಿ ನಾದ ಬರ್ತಾ ಇದೆಯಂತೆ.
ರಾಯನ್ ಹೊದೆವ ಹೊದಿಕೆಯನ್ನು ರಜಕನಾನೆಯ ಮೇಲೆ ರಾಯಗೆಂದು ದಾರಿಯೊಳಗೆ ಹೋಗುತ್ತಿದ್ದನು. ಆನೆಯ ಮೇಲೆ ರಾಯ ರಾಜ ಹೊಂದು ಹೊದು ಹೊದೆಯುವಂತಹ ಆ ಹೊದಿಕೆಯನ್ನು ಹಾಕಿದ್ದಾರಂತೆ. ರಾಜ ಬರ್ತಾನೆ ಅಂತ ಹೇಳಿ ದಾರಿಯೊಳಗೆ ಎಲ್ಲರೂ ಹೊರಟಿದ್ದಾರಂತೆ. ಮಡಿವಾಳ ನಮಗೆ ಒಂದು ಮಡಿಯ ಕೋಡ್ ಕೊಡಲು ಬೇಕೆನ್ನುತ್ತ ಅಂದು ರಾಮಕೃಷ್ಣರವನ ಕೇಳುತ್ತಿದ್ದರು. ಆ ರಜಕನನ್ನು ಅಷ್ಟೊಂದೆಲ್ಲ ರಾಜನ ಮಡಿಯನ್ನು ಇದೆಲ್ಲ ಹೊದಿಕೆಯನ್ನು ತಗೊಂಡು ಹೊರಟಿದ್ದೆ. ಬಾಲಕರಾಗಿರುವಂಥ ರಾಮಕೃಷ್ಣ ಕೇಳ್ತಾರಂತೆ, ನಮಗೂ ಒಂದು ಕೊಡು ಅಂಥೇಳಿ. ರಾಯನ್ ಹೊದೆವ ಹೊದಿಕೆಯನ್ನು ಕೇಳುವ ನೀನ್ಯಾರಲೋ ಬಾಯಿಗೊಬ್ಬೆನಿಂದ ರಜಕ ಬೈಯುತ್ತಿದ್ದನು. ಆಗ ರಜಕ, ನೀವು ಯಾರು, ರಾಜನ್ ಹೊ ಹೊತ್ತುಕೊಳ್ಳುವಂತಹ ಹೊದಿಕೆಯನ್ನು ಕೇಳ್ತಿದ್ದಿರಲ್ಲ ಬಾಲಕರೇ, ನಿಮಗೆ ಎಷ್ಟು ಸೊಕ್ಕು ಅಂಥೇಳಿ ಬೈತಾ ಇದ್ದಾನಂತೆ. ರಾಯ ಕಂಸ ನಮಗೆ ಈಗ ಸೋದರ ಮಾವನಾಗಬೇಕು, ರಾಯ ಹೊದಿಕೆಯನ್ನು ಹೊದಿವೆವೆಂದರು. ಆವಾಗ ಕೃಷ್ಣ ರಾಮ ಹೇಳ್ತಾರಂತೆ, ರಾಜ ಕಂಸ ನಮಗೆ ಸೋದರ ಮಾವಾಗಬೇಕು, ಆದ್ದರಿಂದ ಆ ಹೊದಿಕೆಯನ್ನು ನಾವು ಹೊದ್ಕೋತೇವೆ ಅಂತ ಹೇಳ್ತಾರೆ. ಹಳ್ಳಿಯೊಳಗೆ ಇರುವ ಗೋಪಾಲಕರ ಪೋರಗಳೆರ ರಾಯನ್ ಹೊದಿವ ಶಾಲೆಗಳನ್ನು ಹೊದಿವೆವೆನಿರುವ. ನೀವು ಹಳ್ಳಿಯಲ್ಲಿರುವಂತಹ ಬಾಲಕರು, ಗೋಪಾಲ ಬಾಲಕರು, ಆ ರಾಜ ಹೊದೆಯುವಂತಹ ಹೊದ್ದುಕೊಳ್ಳುವಂತಹ ಆ ಶಾಲನ್ನು ಹೊದಿಬೇಕು, ಹೊತ್ಕೋಬೇಕು ಅಂತಿರಲ್ಲ, ನಿಮ್ಗೇನಾದ್ರು ಇದದೇನೋ ಬುದ್ಧಿ ಅದೇನೋ ಅಂತಾರಂತವ್ರು. ಅವನ ಪ್ರಾಣ ತೆಗೆದು ಆ ಗಜದ ಕೋರೆಗಳನ್ನು ಸೇಳಿ ಯಮಲೋಕಕ್ಕೆ ಕಳುಹಿದ ಮದದಾನೆಯ. ಅವ್ರು ಹೇಳ್ತಾರಂತೆ, ಕೊಡು ನಮಗೆ ಅಂತ ಹೇಳಿ. ಚೀನಿ ಚಿನಾಂ ಚೀನಾಂಬರದ ರಾಯನ್ ಹೊದಿವ ಹೊದಿಕೆಯನ್ನು ರಾಮಕೃಷ್ಣರ್ ಹೊದ್ದರವನ ಭಯವೇನ್ ಭಯವೇನೆಲ್ಲಿದೆ. ಹೇಳಿದವನ ಪ್ರಾಣವನ್ನು ತೆಗೆದು ಆ ಗಜ ಆನೆಯ ಕೋರೆಗಳನ್ನು ಸೀಳಿ ಹಾಕಿ ಆ ಆನೆಯನ್ನು ಯಮಲೋಕಕ್ಕೆ ಕಳಿಸಿ ಒಳ್ಳೆಯ ಪೀತಾಂಬರ ಏನೇನಿತ್ತು ರಾಜ ಹೊದ್ದುಕೊಳ್ಳುವಂತಹ ಅದನ್ನೆಲ್ಲ ಯಾರ ಅಂಜಿಕೆಯೂ ಇಲ್ಲದೆ ರಾಜನ ಹೊತ್ಕೊಂಡ್ರೆ ರಾಜ ಹೊತ್ಕೊಳ್ಳುವಂಥದ್ದನ್ನು ನಾವು ಹೊತ್ಕೊಂಡ್ರೆ ಏನಾಗುತ್ತೆ ಅಂತ ಭಯ ಇಲ್ಲೇ ಇಲ್ಲ ಬಾಲ ರಾಮಕೃಷ್ಣರಿಗೆ. ಅದನ್ನು ಹೊತ್ಕೊಂಡಿದ್ದಾರಂತೆ. ಪಟ್ಟೆ ಪೀತಾಂಬರವನ್ನು ಕೊಟ್ಟು ಗೋಪಾಲಕರಿಗೆ ಮಿಕ್ಕಾದ ನಡವಳಿಯ ಹಾಸಿ ಒಗೆದರು. ಆ ಗೋಪಾಲಕರಿಗೂ ಕೊಟ್ಟಿದ್ದಾರಂತೆ, ನೀವು ಉಟ್ಕೊಳ್ರಿ, ಇನ್ನೇನು ಉಳಿದಿತ್ತಲ್ಲ ಆ ಗೋಪಾಲಕರು ಎಲ್ಲ ಆಗಿ ತಾವು ಎಲ್ಲ ಉಟ್ಕೊಂಡು ಉಳಿದದ್ದನ್ನು ಎಸ್ತಿದಾರಂತೆ ದಾರಿಯಲ್ಲಿ. ಕೆಲಸಗಾರರ ಮನೆಗೆ ಹೋಗಿ ರಾಮಕೃಷ್ಣರು ಕೆಲಸ ಮಾಡಿರೆನುತ ಹರಿಯ ಪನ್ನಿಗಳ ತಿದ್ದಿದ. ಕೆಲಸಗಾರರ ಮನೆಗೆ ಹೋಗಿ ರಾಮಕೃಷ್ಣರು ನಿಮ್ಮ ನಿಮ್ಮ ಕೆಲಸ ಮಾಡ್ರಿ, ಏನು ಗಾಬರಿ ಆಗಬೇಡ್ರಿ ಅಂತಾರೆ. ಮಾಲೆಗಾರರ ಮನೆಗೆ ಹೋಗಿ ರಾಮಕೃಷ್ಣರು ಹೂವ ಮಾಲೆ ನಮಗೆ ಉಂಟೆಂದವನ ಕೇಳುತ್ತಿದ್ದರು. ಮಾಲೆ, ಹೂವಿನ ಮಾಲೆ ಮಾಡೋರ ಹತ್ರ ಹೋಗಿ ಮಾಲೆ ಮಾಡ್ತಾ ಇದ್ದಾರೆ, ನಮಗೊಂದಿಷ್ಟು ಹಾರ ಇದೆಯಾ ಕೊಳ್ಳ ಕೊರಳಲ್ಲಿ ಹಾಕ್ಕೊಳ್ಳೋಕ್ಕೆ ಅಂತ ಕೇಳ್ತಾ ಇದ್ದಾರೆ. ರಾಯಗೆಂದು ಸುಗಂಧದ ಮಾಲೆಗಳನ್ನು ರಾಮಕೃಷ್ಣರೇ ಕೊಟ್ಟು ಕರವ ಮುಗಿದನು. ರಾಜನಿಗೆ ಅಂತ ಹೇಳಿಟ್ಟಂತಹ ಸುಗಂಧದಿಂದ ಕೂಡಿರುವಂತಹ ಮಾಲೆಗಳನ್ನು, ಹಾರಗಳನ್ನು ರಾಮಕೃಷ್ಣರಿಗೆ ಕೊಟ್ಟು ನಮಸ್ಕಾರ ಮಾಡಿದ್ದಾರಂತೆ. ಗಾಜಿನ ಬಟ್ಟಲಲ್ಲಿ ಗಂಧವನ್ನು ತೇದುಕೊಂಡು ರಾಯಗನುತ ಕುಬ್ಜ ಕೊಂಡು ಹೋಗುತ್ತಿದ್ದಳು. ಆ ಸಮಯದಲ್ಲಿ ಕುಬ್ಜ ಒಳ್ಳೆ ಗಾಜಿನ ಬಟ್ಟಲಲ್ಲಿ ಗಂಧವನ್ನು ಚೆನ್ನಾಗಿ ತೆಗೆದುಕೊಂಡು ಇನ್ನು ಕಂಸನಿಗೆ ಕೊಡಬೇಕು ಅಂತ ಹೊರಟಿದ್ಲಂತೆ. ಗಂಧದಾರಿಗೆ ಕುಬ್ಜ ಎಂದು ಕೃಷ್ಣ ಕೇಳುತ್ತಿರಲು ಗೋವಿಂದ ನಿನಗೆಂದು ಕೊಟ್ಟು ಕರವ ಮುಗಿದಳು. ಆ ಕುಬ್ಜ ಕೇಳ್ತಾನಂತ ಕೃಷ್ಣ, ಯಾರಿಗೆ ಗಂಧ ತೆಗೆದುಕೊಂಡು ಹೋಗ್ತಾ ಇದ್ದಿ ಅಂದಾಗ ಕುಬ್ಜೆ ಹೇಳ್ತಾಳಂತೆ, ನಿನಗೆ ಅಂತ ಹೇಳಿ ಕೊಟ್ಬಿಡ್ತಾಳಂತೆ. ಆ ಗಂಧದ ಬಟ್ಟಲನ್ನೇ ಕೊಟ್ಬಿಡ್ತಾಳೆ. ಕೊಟ್ಟು ನಮಸ್ಕಾರ ಮಾಡ್ತಾಳಂತೆ. ಶ್ರೀಗಂಧ ಲೇಪನ ಮಾಡಿ ರಾಮಕೃಷ್ಣರು ಹೀಗೆ ಯಾಕೆ ಆದಿ ಕುಬ್ಜ ಎಂದು ಕೇಳಲು. ಆ ಶ್ರೀಗಂಧನವೆಲ್ಲ ಬಲರಾಮ ಕೃಷ್ಣ ಚೆನ್ನಾಗಿ ಲೇಪನ ಮಾಡಿಕೊಂಡು, ನೀ ಹೀಗ್ಯಾಕಾಗಿದ್ದಿ ಕುಬ್ಜೆ, ಹೀಗ್ಯಾಕೆ ಬಗ್ ಬಗ್ಗಿಕೊಂಡ್ಕೊಂಡು ಕೂತಿದ್ದಿ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಪೂರ್ವದಲ್ಲಿ ಮಾಡಿದ ದುಷ್ಕರ್ಮದ ಫಲವೆನಲು ಕಾಲು ಪಿಡಿದು ತಲೆಯನ್ನು ಹಿಡಿದು ಮೇಲೆ ಕೆತ್ತಿದ. ಏನು ಮಾಡಬೇಕಪ್ಪ, ಕೃಷ್ಣ, ಪೂರ್ವದಲ್ಲಿ ಪಾಪ ಮಾಡಿದ್ದೆ, ಆ ದುಷ್ಕರ್ಮದ ಫಲದಿಂದ ಹೀಗಾಗಿ ಕೂತಿದ್ದೆ ಅಂದಾಗ ಕೃಷ್ಣ ಏನು ಮಾಡ್ತಾನಂತೆ, ಅವಳ ಕಾಲ ಮೇಲೆ ತನ್ನ ಕಾಲನ್ನು ಹಿಡಿದು ತಲೆಯನ್ನು ಹೀಗೆ ಎತ್ತುತ್ತಾನಂತೆ.
ಯೌವನ ಸುವರ್ಣ ಸ್ತ್ರೀಯಾಗಿ ಕುಬ್ಜ ಕೃಷ್ಣನ ನ್ಯಾವಲ್ಲಿ ಗೋವೆ ಎಂದ ಶರಗ ಪಿಡಿದಳು. ಆ ಕುಬ್ಜ ಒಳ್ಳೆ ಯೌವನ ಸ್ತ್ರೀ ಆಗ್ತಾಳಂತೆ. ಹಾಗೆ ಕೃಷ್ಣ ಎಲ್ಲಿ ಹೊರಟಿದ್ ಹೇಳು. ಬಂದ ಕಾರ್ಯ ಆದ ಮೇಲೆ ಬಂದೇನು ನಿನ್ನ ಮನೆಗೆ ಹಾಗೆಂದು ಒಡಂಬಡಿಕೆ ಹೇಳಿ ಮುಂದೆ ನಡೆದನು. ಈಗ ಬಂದ ಕಾರ್ಯ ಆಗಬೇಕು, ಆಮೇಲೆ ನಿನ್ನ ಹತ್ರ ಬರ್ತೇನೆ ಅಂಥೇಳಿ ಆ ಕುಬ್ಜಗೆ ಹೇಳಿ ಮುಂದೆ ಹೊರಡ್ತಾನಂತೆ ಕೃಷ್ಣ. ಮುಂದೇನು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರುಹೆ ಕ್ಷಣ ನೃತ್ಯ ಮಾಡುವ ವರವ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.